ಎಲ್ರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇದೆಲ್ಲಿ ನಡೆದೈತೆ ಅಂತ ಕೇಳಿದ್ರೆ ರಾಜಸ್ಥಾನದಲ್ಲಿ ನಡೆದಿರುವಂಥ ಒಂದು ಘಟನೆ. ಸೊ ಏನು ನಡೆದೈತೆ ಅಂತ ಕೇಳಿದ್ರೆ, ತನ್ನ ಫೇಸ್ಬುಕ್ ಲವರ್ಗಾಗಿ, ತನ್ನ ಫೇಸ್ಬುಕ್ ಲವರ್ನ ನೋಡೋಕ್ಕೋಗಿ ಒಂದು 600 ಕಿಲೋಮೀಟ್ರ್ ಜರ್ನಿ ಮಾಡೋರೆ, ಹೋಗಿ ಶವವಾಗಿ ಪತ್ತೆ ಹಚ್ಚಿದ್ರು. ಯಾರು ಈ ಥರ ಮಾಡಿದ್ರು ಅಂತ ಕೇಳಿದ್ರೆ ತನ್ನ ಲವ್ವರ್, ಆ ಲವ್ವರೇ ಮಾಡೋನೆ. ಸೊ ಯಾಕೆ ಇದನ್ನು ಮಾಡ್ದ, ಯಾಕೆ ಈ ಥರ ಮಾಡ್ದ ಅಂತ ಕೇಳಿದ್ರೆ ಬನ್ನಿ ಡೀಟೇಲ್ ಆಗಿ ನೋಡೋಣ. ಸೊ ಅದಕ್ಕೂ ಮುನ್ನ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕೈಲಾದಷ್ಟು ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಫಸ್ಟ್ ಆಫ್ ಆಲ್ ಈಕೆ ಅಂಗನವಾಡಿ ಟೀಚರ್ ಅಂತ ಹೇಳಿದೆ ಅಲ್ವಾ, ಇವಳ ಹೆಸರು ಮುಖೇಶ್ ಕುಮಾರಿ. ಈ ಮುಖೇಶ್ ಕುಮಾರಿ ಮತ್ತು ಮನರಾಮ್, ಅವನ ಹೆಸರು ಮನರಾಮ್. ಆ ಮನರಾಮ ಕೂಡ ಶಿಕ್ಷಕ ಅಂತೆ. ಸೊ ಇಬ್ಬರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ರಂತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲದರಲ್ಲೂ ಕೂಡ ಆ್ಯಕ್ಟಿವ್ ಆಗಿದ್ರಂತೆ. ಆ ಇರುವಂಥ ಸಂದರ್ಭದಲ್ಲಿ ಇಬ್ಬರೂ ಕೂಡ ಫೇಸ್ಬುಕ್ಕಲ್ಲಿ ಪರಿಚಯವಾಯ್ತಾರೆ. ಪರಿಚಯವಾದ ನಂತರ ಈ ಕುಮಾರಿ ಅನ್ನೋರು ಮೊದಲೇ ಹೇಳಿದ್ರಂತೆ, ನನಗೆ ಮದುವೆ ಆಗೈತೆ, ಆ ಡೈವರ್ಸ್ ಕೇಸು ಕೂಡ ಇನ್ನೂ ಕೂಡ ನಡೀತೈತೆ, ಡೈವರ್ಸ್ ಕ್ಲಿಯರ್ ಆಗಿಲ್ಲ, ನಡೀತೈತೆ ಅಂತ ಹೇಳಿರ್ತಾರೆ. ಇನ್ನೇನು ಮುಗೀತಾ ಡೈವರ್ಸ್ ಕೇಸು, ಇನ್ನೇನು ಮುಗಿಯೋ ಸ್ಟೇಜಲ್ಲಿ ಐತೆ ಅಂತ ಹೇಳೋರೆ. ಆದರೂ ಪರವಾಗಿಲ್ಲ ಅಂತೇಳಿ ಮಾತಾಡವನೆ ಈ ಮನರಾಮ್. ಸೊ ಮಾತಾಡವನೆ ಮಾತಾಡ್ತಾವನೆ, ಇಬ್ಬರು ಕೂಡ ಫ್ರೆಂಡ್ಸ್ ಆಯ್ತಾರೆ. ಫ್ರೆಂಡ್ಸ್ ಆದ ನಂತರ ನಂಬರ್ಗಳನ್ನ ಚೇಂಜ್ ಮಾಡ್ಕೋತಾರೆ. ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಫೋನಲ್ಲಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ವಾಟ್ಸಪ್ ಚಾಟಿಂಗಲ್ಲೂ ಕೂಡ ಚಾಟಿಂಗು ಕೂಡ ನಡೀತಾ ಇರುತ್ತೆ. ಸೊ ಎಲ್ಲ ನಡೀತಾ ಇರುತ್ತೆ. ಅವಾಗವಾಗ ಮೀಟಪ್ಪು ಕೂಡ ಆಯ್ತಿತ್ತಂತೆ. ಈಕೆ ಬಾರ್ಮರ್ನಿಂದ ಜುಂಜುವಿನವರೆಗೆ ಕಾರ್ ತಗೋ ಹೋಯ್ತಿದ್ರಂತೆ. ಹತ್ತತ್ರ 560 ಕಿಲೋಮೀಟ್ರು, 570 ಕಿಲೋಮೀಟ್ರು, 600 ಕಿಲೋಮೀಟ್ರ್ ಅಂದ್ಕೊಳ್ಳಿ, 600 ಕಿಲೋಮೀಟ್ರ್ ನಡೀತಿತ್ತು. ಸೊ ನಡೀತಿತ್ತಂಥ ಸಂದರ್ಭದಲ್ಲಿ ಈ ಕುಮಾರಿ ಅನ್ನೋರು ಮದುವೆ ಮಾಡ್ಕೊ ಅಂತ ಹೇಳ್ತಾ ಇರ್ತಾರಂತೆ. ಸೊ ಈ ಮನರಾಮು ನಾಳೆ ಇಲ್ಲ ಏನೋ ಪ್ರಾಬ್ಲಮ್ಲಿದ್ದೀನಿ, ಅದ ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ಒಂದು 6 ತಿಂಗಳು ಕಾಲ ಕಳೆದ್ರಂತೆ. ಸೊ ಈ ಕುಮಾರಿಗೆ ತುಂಬ ಡಿಪ್ರೆಷನ್ ಆಯಿತು, ಕೋಪ ಬಂತು. ಕೋಪ ಬಂದ ಮೇಲೆ ಒಂದು ಕೇಸನ್ನು ಕೊಡ್ತಾರೆ. ನೋಡಿ, ಯೋಚನೆ ಮಾಡಿ, ಒಂದು ಕಡೆ ಡೈವರ್ಸ್ ಕೇಸ್, ಗಂಡನ ಡೈವರ್ಸ್ ಕೇಸು ಕೂಡ ನಡೀತಿತ್ತಂತೆ. ಇನ್ನೊಂದು ಕಡೆ ಇವನು ಮದುವೆ ಆಗ್ತಾಯಿಲ್ಲ ಅಂತೇಳಿ ಒಂದು ಕೇಸ್ ಕೊಡ್ತಾವ್ರೆ. ಸೊ ಕೊಟ್ಟಿದ ಮೇಲೆ ಅವ್ರಿಗಿನ್ನೂ ಗೊತ್ತಿಲ್ಲ ಈ ಥರ ಕೇಸ್ ನಡೀತೈತೆ, ಡೈವರ್ಸ್ ಕೇಸ್ ನಡೀತೈತೆ ಅಂತ ಯಾರಿಗೂ ಗೊತ್ತಿರಲಿಲ್ವಂತೆ. ಈ ಮನರಾಮ್ನ ಫ್ಯಾಮಿಲಿಯವ್ರಿಗೂ ಗೊತ್ತಿರಲಿಲ್ವಂತೆ. ಸೊ ಗೊತ್ತಿಲ್ಲ ಅಂದ್ಕೊಂಡು ಇವರು ಕೇಸ್ ಕೊಡ್ತಾವ್ರೆ. ಕೇಸ್ ಕೊಟ್ಟಿದ್ದ ನಂತರ ಪೊಲೀಸ್ ಮುಂದೆನೇ ಆಯ್ತೀನಿ ಅಂತ ಹೇಳಿದ್ರಂತೆ. ಸೊ ಆದರೂ ಕೂಡ ಕೋಪದಲ್ಲಿದ್ದರು. ಈ ಮನರಾಮ್ ಪೊಲೀಸ್ ಸ್ಟೇಷನಿಂದ ಹೊರಗಡೆ ಬಂದಡಿಕೆ ಕೋಪ ನತ್ತಿಗೇರಿರುತ್ತಂತೆ. ಮದುವೆ ಆಗ್ತೀನಿ ಅಂತ ಬರೀ ಬಾಯಲ್ಲಿ ಹೇಳೋರೆ ಅಂತ ಗೊತ್ತಾಗುತ್ತೆ.
ಹೇಳ್ತೀನಿ. ನೆಕ್ಸ್ಟ್ ಪ್ಲ್ಯಾನ್ ಯಾವ ಥರ ಮಾಡ್ತಾರೆ ಅಂತ ಕೇಳಿದ್ರೆ, ಚೆನ್ನಾಗಿ ನಗ್ನಗ್ತಾ ಮಾತಾಡ್ಕೊ ಹೋಗಿ ಒಂದು ಅವಳ ಕಾರಲ್ಲೇ ಕರ್ಕೊ ಹೋಯ್ತಿದ್ರಂತೆ. ಬಾ ಎಲ್ಲೋ ಹೋಗೋಣ ಅಂತೇಳಿ ಕರ್ಕೊ ಹೋಗುವಂಥ ಸಂದರ್ಭದಲ್ಲಿ ಕಬ್ಬಿಣದ ರಾಡ್ನ ತಗೊಂಡು, ಕಬ್ಬಿಣದ ಒಂದು ಪೈಪನ್ನು ತಗೊಂಡು ತಲೆಗೆ ಹೊಡೆದು ಆ ಘಟನೆಯ ಸ್ಥಳದಲ್ಲೇ ಶವವಾದರು ಈ ಕುಮಾರಿ ಅನ್ನೋರು. ಈ ಕುಮಾರಿ ಅನ್ನೋಳು ಆ ಘಟನೆಯ ಸ್ಥಳದಲ್ಲೇ ಈ ಥರ ಆದಮೇಲೆ ಆಕ್ಸಿಡೆಂಟ್ ಥರ ಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡೋರೆ ಈ ಮನರಾಮ್. ಈ ಥರ ಮಾಡಿಬಿಟ್ಟು ಇಷ್ಟೆಲ್ಲ ಪ್ಲ್ಯಾನ್ ಮಾಡೋರೆ. ಸೊ ಆಕ್ಸಿಡೆಂಟ್ ಥರ ಕ್ರಿಯೇಟ್ ಮಾಡೋದಕ್ಕಿಂತ ವಕೀಲು ಇವರು ಗೊತ್ತಿತ್ತಂತೆ, ಎಷ್ಟೋ ಜನ ವಕೀಲರು ಗೊತ್ತಿತ್ತಂತೆ. ಆ ವಕೀಲರು ಇವರ ಮನಸ್ಥಿತಿ ಹೆಂಗಿತ್ತು ಅಂತ ಕೇಳಿದ್ರೆ, ಯಾವ ವಕೀಲ್ ಬಂದರೂ ಕೂಡ ನನ್ನ ಪರವಾಗಿ ಮಾತಾಡ್ತಾರೆ. ಸೊ ಅವ್ರಿಗೆ ಎಲ್ಲ ನಿಜ ಹೇಳ್ಬಿಡೋದ, ಈ ಥರ ಮಾಡಿದ್ದೀನಿ, ಹೆಂಗೆ ತಪ್ಪಿಸ್ಕೊಳ್ಳೋದು ಅಂತೇಳಿ ಆ ವಕೀಲ ಹತ್ರ ಡಿಸ್ಕಷನ್ ಮಾಡೋರೆ. ಆ ವಕೀಲ್ ಏನು ಮಾಡೋರೆ, ಸರಿ ಎಲ್ಲ ಮುಗಿಸಿದೆಯಲ್ವಾ, ಹಂಗೇ ಬಿಟ್ಬಿಟ್ಟು ಬಾ ಬಾ ನಾನು ನೋಡ್ಕೊತೀನಿ ಅಂತ ಹೇಳಿದ್ರಂತೆ ಆ ವಕೀಲವರು. ಬಂದಡಿಕೆ ಆ ವಕೀಲ್ ಹಿಡಿದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಒಳಗೆ ತಳ್ಳೋದ್ರು. ಒಂದು ಸೋಷಿಯಲ್ ಮೀಡಿಯಾ ಏನೇನೆಲ್ಲ ಮಾಡ್ಸೈತೆ ಅಂತ ಗೊತ್ತಾಯ್ತಾ? ಈ ಸೋಷಿಯಲ್ ಮೀಡಿಯಾ ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಸೋಷಿಯಲ್ ಮೀಡಿಯಾ ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಸೊ ನಮಗೆ ಬೇಕಾದಷ್ಟನ್ನ ಹಿಡ್ಕೋಬೇಕು, ಬೇಡದೇ ಇರುವಂಥ ವಿಷಯಗಳನ್ನೆಲ್ಲ ತಳ್ಳಬೇಕು ಅಲ್ವಾ? ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಹಾಗೆ ಹೊಸ ವ್ಯೂವರ್ಸ್ ಯಾರು ಇದ್ದರೆ it's me Eshwar ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ವೀಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅದುವರೆಗೂ ಟಾಟಾ, ಬಾಯ್ ಬಾಯ್, thank you.